ತಾವು ಸಂವಿಧಾನದ, ಭಾರತ ಸಂವಿಧಾನದ ಎರಡು ಚಿತ್ರಗಳನ್ನು ಹಾಕಿದ್ದೀರಾ. ನಮಗೂ ಒಂಥರ ಪ್ರೇರಣೆ, ಯಾಕಂದ್ರೆ ನಾವು ಹೋರಾಟ ಮಾಡೋಕ್ಕೆ ಇಲ್ಲಿ ಬರ್ತೀವಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೊಡೋಕ್ಕೆ, ಅದು ಕೂದಾಗ ಇನ್ನೊಂದು ಸ್ವಲ್ಪ ಶಕ್ತಿ ಬರ್ತೈತೆ. ಮತ್ತೆ ಅದಕ್ಕಿಂತ ಕಳೆ ಕಟ್ಟೋ ರೀತಿ ನಮ್ಮ ಇಲ್ಲ ಜಾಸ್ತಿ ಆಗ್ಬೇಕು ಅಂತ ಹಾಕಿದ್ದೀರಾ.
ಅಲ್ಲ, ನಾನು ಶಕ್ತಿ ಕಡಿಮೆ ಆಗ್ಬೇಕಂತ ಅಲ್ಲಿ ಹಾಕಿದ್ದು.
ಅದಕ್ಕಿಂತ ತ್ರಿವರ್ಣ ಧ್ವಜವನ್ನ ಅದ್ರ ಪಕ್ಕ ಹಾಕಿರುವಂಥದ್ದು ಇನ್ನಷ್ಟು ಮೆರುಗನ್ನ ಕೊಟ್ಟಿದೆ. ಮತ್ತೆ ಇನ್ನಷ್ಟು ಈ ಈ ಸದನಕ್ಕೆ ಒಂಥರ ಗೌರವ, ಸದನಕ್ಕೆ ಒಂಥರ ಗೌರವ ಬಂದಿದೆ. ಅದು ನೋಡಿದಾಗೆಲ್ಲ ಏನೋ ಒಂದು ರೀತಿ ಪ್ರೇರಣೆ. ನಾವೆಲ್ಲ ಹಿಂದೆ ಯಾವ್ದಾದ್ರು ಫಿಲಮ್ ಬಂದಿತ್ತು, ಆ ಧ್ವಜನ ಯಾರಾದರೂ ಪಾಕಿಸ್ತಾನದವ್ರು ತುಳಿದಾಗ ಅವನು ಅದನ್ನ ತಬ್ಕೊಂಡು ಅದನ್ನ ರಕ್ಷಣೆ ಮಾಡೋದೆಲ್ಲ ನೋಡಿದಾಗ ಒಂಥರ ಮೈ ರೋಮಾಂಚನ ಆಗ್ತದೆ. ಹಾಗೆ ಇದನ್ನು ನೋಡಿದಾಗ ಕೂಡ ನಮ್ಗೆ ಒಂಥರ ದಿನನಿತ್ಯ ಒಂಥರ ಪ್ರೇರಣೆ ಆಗುವಂಥ ಸಂವಿಧಾನವನ್ನ ತ್ರಿವರ್ಣ ಧ್ವಜವನ್ನು ಹಾಕಿದ್ರ ತಮಗೆ ಧನ್ಯವಾದಗಳು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಶಿವಕುಮಾರ್ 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 ಒಂದೇ ಮಿನಿಟ್.
ಈ ಸದನಕ್ಕೆ ಗೌರವ ತರ್ತಕ್ಕಂಥ ಕೆಲಸ ಮಾಡಿರಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ತಾವ ತಾವೇನು
ಅಲ್ಲ, ಸಂವಿಧಾನವನ್ನು ಫಾಲೋ ಮಾಡತ್ತಿಲ್ಲ.
ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ಳುವಂತದ್ದು ಅಶೋಕ್.
ಸಂವಿಧಾನವನ್ನ ಸಂವಿಧಾನವನ್ನ ಎಮರ್ಜೆನ್ಸಿ ತಂದು ಮುಗಿಸ್ಬಿಟ್ಟಿದ್ದೀರಾ.
ಆ
ನಾ ಸಂವಿಧಾನವನ್ನ ಎಮರ್ಜೆನ್ಸಿ ತಂದು ಎಪ್ಪತ್ತೈದನೇ ಇಸ್ವಿಯಲ್ಲಿ ಮುಗಿಸ್ಬಿಟ್ಟಿದ್ದೀರಾ.
ಈಗ
ಇನ್ನು ಅದನ್ನ ಎತ್ತಾಡ್ಬೇಕು ಅದನ್ನ.
ಎಮರ್ಜೆನ್ಸಿ ಎಮರ್ಜೆನ್ಸಿ
ಈಗ ದೂರವರಿಗೆ ಚರ್ಚೆ
ಸನ್ಮಾನ್ಯ
ಆದ್ಮೇಲೆ
ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಾವೇನು ಅದನ್ನ ಹಾಕಿದ್ರಲ್ಲ ಅದನ್ನ ಅಭಿನಂದಿಸ್ತೇವೆ.
ಅಶೋಕ್, ಎಮರ್ಜೆನ್ಸಿ ಆದ್ಮೇಲೆ ಇಂದಿರಾ ಗಾಂಧಿ ಅವರು ಹುಟ್ಟು ವಾಪಸ್ ಬಂದಿದ್ದಾರೆ.
ಆದ್ರೆ ಅದರ ಪ್ರಕಾರ ಸರ್ಕಾರ ನಡ್ಕೊಳ್ಳಿ ಅನ್ನೋದು ನಮ್ಮ ಸದಾಶಯ.
ಅದಾದ್ಮೇಲೆ ರಾಜೀವ್ ಗಾಂಧಿ
ಸರ್ವ
ಸರ್ಕಾರ ಅಲ್ಲ,
ಬಂದಿದ್ದಾರೆ, ನರಸಿಂಹರಾವ್ ಬಂದಿದ್ದಾರೆ, ಮನಮೋಹನ್ ಸಿಂಗ್ ಬಂದಿದ್ದಾರೆ.
ಸರ್ವ ಧರ್ಮ ಅಂತ ಅದ್ರಾಗ ಏನು ಬರ್ದಾರಲ್ಲ, ಸರ್ವ ಧರ್ಮ ಸರ್ವ ಜಾತಿ ಅಂತ, ಆ ಪ್ರಕಾರ ಸರ್ಕಾರ ನಡ್ಕೊಳ್ಳಿ.
ಎಮರ್ಜೆನ್ಸಿ ಆದ್ಮೇಲೆ ಅರ್ಥ ಆಯ್ತಾ?
ನೀವು ಹಾಕಿದ್ರಿಂದ ಸರ್ಕಾರಕ್ಕೆ ಒಂದು ಪ್ರೇರಣೆ ಸಿಕ್ಕು ಆ ಸನ್ಮಾರ್ಗದಲ್ಲಿ ಸಿದ್ದರಾಮಯ್ಯ ನೇತೃತ್ವದ
ಶಿವಕುಮಾರ್ ಅವರೇ, ಒಂದ್ ನಿಮಿಷ ಪಾಟೀಲ್
ಆ ಎಮರ್ಜೆನ್ಸಿ
ಸರ್ಕಾರ ನಡೀಲಿ ಅಂತ ನಾನು ಹಾರೈಸ್ತೇನೆ.
ಸರ್ಕಾರ ಮಾತ್ರ ಅಲ್ಲ, ಈ
ಅಲ್ಲಿದ್ದವರೆಲ್ಲ ಇಲ್ಲಿ
ಅಲ್ಲ, ನಾನು ಹೇಳ್ತೀನಿ
ದೇಶದ
ಬಂದು
ಕೇಳಿ.
ಪ್ರತಿಯೊಬ್ಬರು ಕೂಡ ನಡಿಬೇಕಂತ
ಮುಖ್ಯಮಂತ್ರಿ ಆಗವ್ರೆ.
ಎಮರ್ಜೆನ್ಸಿ ಆಯ್ತು, ಎಪ್ಪತ್ತೇಳನೇ ಇಸ್ವಿಲಿ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ.
ಹೇಳುವಂಥದ್ದು. ಈಗ
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅವ್ರು ಅಷ್ಟು ಹೇಳಿದ್ಮೇಲೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ಎಮರ್ಜೆನ್ಸಿಯ ವಿಕ್ಟಿಮ್ ನಾನು, ಇವ್ರ ಆತಿಥ್ಯದಲ್ಲಿದ್ದವ್ ನಾನು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಆತಿಥ್ಯ ತಿಂದವ್ ನಾನು.
ಅಲ್ಲಲ್ಲ ಅಲ್ಲ ಕರೆಕ್ಟ್. ಈಗ ಕಾರಣ ಯಾಕೆ?
ಜೀವನದಲ್ಲಿ ಫಸ್ಟ್ ಏರೋಪ್ಲೇನ್ ಅಲ್ಲಿ ಹೊತ್ತಿತ್ತು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ನಾನು. ನಾನು ಉತ್ತರ ಕೊಡ್ಬೇಕು. ಎಮರ್ಜೆನ್ಸಿ ಆಯ್ತು, ಎಪ್ಪತ್ತೇಳನೇ ಇಸ್ವಿಲಿ ಏನಾಯ್ತು ಅಂತ ಇಡೀ ದೇಶ ಗೊತ್ತಿದೆ ನಿಜ. ಎಂಬತ್ತನೇ ಇಸ್ವಿಲಿ ಇಂದಿರಾ ಗಾಂಧಿ ಅವರು ವಾಪಸ್ ಬಂದ್ರು, ಎಂಬತ್ನಾಲ್ಕನೇ ಇಸ್ವಿಲಿ ರಾಜೀವ್ ಗಾಂಧಿ ಅವರು ಬಂದ್ರು. ಹ್ಯಾಕ್ ಬಂದ್ರು ಅಂತ ನಮ್ಗೆ ಗೊತ್ತಿದೆ. ಆ ಹತ್ಯೆಯ ಕಾರಣ, ಅನುಕಂಪದ ಕಾರಣ, ಮನಮೋಹನ್ ಸಿಂಗ್ ಅವರು.
ಈಗ ಅದು ಬಿಡಿ, ಈಗ ಅದಲ್ಲೆಲ್ಲ ಪ್ರಶ್ನೆ ಈಗ.
ಆದ್ರೆ ಆದ್ರೆ ಆ ಇಪ್ಪತ್ತೊಂದು ತಿಂಗಳ ಕರಾಳ ಒಂದು ಏನಿದೆ, ಆ ಇಮೇಜ್ ಇಂದ ನೀವು ಆಚೆ ಬರಕ್ ಸಾಧ್ಯನೇ ಇಲ್ಲ. ಆ ಕ್ರೆಡಿಟ್, ಆ ಶ್ರೇಯ ಅಲ್ಲ ಸ್ವಾಮಿ, ಒಂದ್
ಆಯ್ತು
ಜನ
ಅಲ್ಲ,
ನಿಮಿಷ ದಿನೇಶ್ ಗುಂಡೂರಾವ್, ಒಂದ್ ನಿಮಿಷ.
ಬಡವರುಗಳು ಇದು ಮಾಡಿದ್ದಾರೆ.
ನಿಮ್ಗೆ ಅವಾಗೇನು ಗೊತ್ತಿಲ್ಲ ನಿಮ್ಗೆ.
ಅದರಿಂದ ಹೊರಗೆ ಬಂದಾಗಿದೆ.
You are you don't know anything.
ಸಂವಿಧಾನದ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡಿದ್ದೇವೆ.
Please sit down, please sit down.
ಸಂವಿಧಾನ ಹತ್ಯೆ ಮಾಡ್ತಾ ಇರ್ತಕ್ಕಂಥ ನೀವಿವತ್ತು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನೀವು ಮಾಡಿದ್ದೀರಾ.
ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು, ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು
ಹತ್ತು ವರ್ಷ ಈಗ ಈಗ ಹತ್ತು ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಎಲ್ಲ ಸಂಸ್ಥೆಯ
ರೇ ಹೋದ್ರ ಇದಕ್ಕೆ ಸಂಬಂಧ? ಕ್ಯಾಪ್ಟಿವ್
ಆಯ್ತು, ಈಗ ಚರ್ಚೆ ಯಾಕೆ ಮಾಡ್ತೀರಿ?
ದುರುಪಯೋಗ, ಇಡೀ ಸಂಸ್ಥೆಯ ದುರುಪಯೋಗ.
ಅಲ್ಲ ಮಂತ್ರಿಗಳೇ,
ನಿಮ್ಮ ಇಡಿ ಸಂಸ್ಥೆ ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ.
ನೋಡಿ, ದಯವಿಟ್ಟು ನನ್ಗೆ ಪೂರ್ಣ ಕೊಡ್ಲಿಕ್ಕೆ
ಸಂವಿಧಾನ ಒಪ್ಪದವರು
ಅನ್ಡಿಕ್ಲೇರ್ಡ್
ಅವಕಾಶ ಕೊಡಿ,
ಇಡೀ ಸಂಸ್ಥೆಯನ್ನು
ಎಮರ್ಜೆನ್ಸಿ ಮಾನ್ಯ ಅಧ್ಯಕ್ಷರೇ,
ಮತ್ತೆ ಲಾಸ್ಟ್ ಲಾಸ್ಟ್ ಕೊಡ್ತೇನೆ.
ದುರುಪಯೋಗ ಮಾಡಿ
ಒಂದು ಕ್ಯಾಪ್ಟಿವ್
ಮಾನ್ಯ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳ ಹೆಸರು ಹೇಳಕ್ ಹೋದ್ರೆ ನೀವು
ಪಾರ್ಲಿಮೆಂಟ್ ಇಟ್ಕೊಂಡು
ಆವಾಗ ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು,
ಮುಖ್ಯಮಂತ್ರಿಗಳ
ಐದು ವರ್ಷ ಇದ್ದ
ಇವಾಗ ಅನ್ಡಿಕ್ಲೇರ್ಡ್
ಒಳ್ಳೆತನ ನಿಮ್ಗೆ
ಪಾರ್ಲಿಮೆಂಟ್
ಎಮರ್ಜೆನ್ಸಿ
ಸಹಿಸಕ್ಕಾಗಲ್ಲ.
ಅನ್ನ ಆರು ವರ್ಷ ಮಾಡಿದ ಕ್ರೆಡಿಟ್ ಇವ್ರದ್ದು.
ನಿಮ್ದು. ಮಾನ್ಯ ಅಧ್ಯಕ್ಷರೇ, ಇವತ್ತು ಹತ್ತು ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ
ಐದು ವರ್ಷ ಇದ್ದಿದ್ದ ಅಸೆಂಬ್ಲಿನ ಆರು ವರ್ಷ ಮಾಡಿದ್ ಇವ್ರದ್ದು.
ಅಲ್ಲ, ನೀವು ಸಂವಿಧಾನ
ಇವ್ರ ಕಾಲದಲ್ಲಿ ಆಗಿದೆ.
ಅಲ್ಲ ಸ್ವಾಮಿ,
ಒಪ್ಪಲಿಲ್ಲಲ್ಲ
I T, C
J P
Ananthkumar
B ಇಡಿ ದುರುಪಯೋಗ ಮಾಡ್ತಾರೆ ಯಾರು?
ಮಂತ್ರಿಗಳೇ,
ಇಡಿ, I T, C B I ದುರುಪಯೋಗ ಮಾಡ್ತಾರೆ ಯಾರು?
ಎಮರ್ಜೆನ್ಸಿ ಸಮರ್ಥಿಸ್ತೀರಲ್ಲ.
ಮಂತ್ರಿಗಳೇ,
ಎಲ್ಲ ಸಂಸ್ಥೆಗಳನ್ನ ನೀವು
ಈ ದೇಶದಲ್ಲಿ ಸರ್ಕಾರ
ಸುರೇಶ್ ಕುಮಾರ್ ಅವರೇ,
ಎಲ್ಲ ಸಂಸ್ಥೆಗಳನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು ನೀವು. ಎಲೆಕ್ಷನ್ ಕಮಿಷನ್ ಅನ್ನ ನಾಶ ಮಾಡಿದವರು ನೀವು.
ಸಂವಿಧಾನದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ
ಬಗ್ಗೆ ನಂಬಿಕೆ ಇಲ್ಲ.
ಈಗ ನಾನೆಲ್ಲ ಎಮರ್ಜೆನ್ಸಿ
ಇಡಿ ಬಗ್ಗೆ ನಂಬಿಕೆ ಇಲ್ಲ, ಸಿಬಿಐ ಬಗ್ಗೆ ನಂಬಿಕೆ ಇಲ್ಲ, ಮಾಧ್ಯಮವೆಲ್ಲ ಕ್ಯಾಪ್ಚರ್ ಮಾಡಿದ್ದೀರಾ.
ನೀವು
ಯಾರು ಬಿಟ್ಟಿದ್ದೀರಾ ನೀವು?
ಚುನಾಯಿತ ಸರ್ಕಾರವನ್ನ ಕಿತ್ತೊಗೆಯಲಿಕ್ಕೆ ಎಲ್ಲ ಇದು ಮಾಡಿದ್ದೀರಾ.
ನೀವು ಮಾಡಿದ್ದನ್ನ ನೀವು ಮಾಡಿದ್ದನ್ನ ಯಾರು
ನೀವು ಮಾಡಿದ್ರೆ ಚುನಾಯಿತ ಸರ್ಕಾರವನ್ನ ಸಂವಿಧಾನ ಬಾಹಿರವಾದ ಚಳವಳಿಯನ್ನು ಮಾಡಿದ್ದೀರಾ.
ನೈತಿಕ ಹಕ್ಕಿಲ್ಲ ನಿಮ್ಗೆ. ನೈತಿಕ ಹಕ್ಕಿಲ್ಲ. ನೈತಿಕ ಹಕ್ಕಿಲ್ಲ ನಿಮ್ಗೆ.
ಒಳ್ಳೆ ಕಾರಣಕ್ಕೆ
Undeclared emergency. ನೈತಿಕ
ಈಗ ಎಲ್ಲಿ ಕೇಳಿ.
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಹತ್ತು ವರ್ಷ.
ಆಯ್ತು. ಎರಡ್ ಸಾವಿರ ಎಮರ್ಜೆನ್ಸಿ ಇದೆ ನಿಮ್ದು.
ನೈತಿಕ ಹಕ್ಕಿಲ್ಲ.
ಇದು ಅಧ್ಯಕ್ಷರಿಗೆ ಮಾಡ್ತಾರೆ ಅವಮಾನ ನೀವು.
ಇಲ್ಲಪ್ಪ. ಆಯ್ತು, ಈಗ ಒಂದ್ ನಿಮಿಷ.
ಎರಡ್ ಸಾವಿರ ಹದಿನಾಲ್ಕು
ನಿನ್ನ ಮೈಕ್ ಇಲ್ಲದೆ ಇಷ್ಟು ಜೋರು ಕೇಳ್ತಾ, ಮೈಕ್ ಕೊಟ್ರೆ ಏನಾಗೋದು ಪರಿಸ್ಥಿತಿ? ಈಗ ಒಂದ್ ಸೆಕೆಂಡ್.
ದೇಶದಲ್ಲಿ ಎರಡ್ ಸಾವಿರದ ಎಮರ್ಜೆನ್ಸಿ ಇದೆ ನಿಮ್ದು.
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಅಲ್ಲ,
ರಾಜೇಗೌಡ ಕೂತ್ಕೊಳ್ಳಿ, ಕೋನರೆಡ್ಡಿ ಕೂತ್ಕೊಳ್ಳಿ.
ನೀವು ಆ ಸಂವಿಧಾನ ಹಾಕಿದ್ದಕ್ಕೆ ಅಪ್ರಿಷಿಯೇಟ್
ದೇಶದಲ್ಲಿ ಎರಡ್ ಸಾವಿರ ಹದಿನಾಲ್ಕರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಅಬ್ಬಾ ಪ್ರಸಾದ್,
ಎಮರ್ಜೆನ್ಸಿ.
ರಾಜೇಗೌಡ ಕೂತ್ಕೊಳ್ಳಿ.
ನಾವು ನೀವೆಲ್ಲ ಚೆನ್ನಾಗಿ ಬಾಳ್ತಾ ಇದೀವ್ರಿ, ಯಾಕೆ ಸುಮ್ನೆ ಇಲ್ದಿದ್ದು ಹೇಳ್ತೀರಾ?
ಅಬ್ಬಾ ಪ್ರಸಾದ್ ಅವರೇ. ಅಬ್ಬಾ ಪ್ರಸಾದ್, ಈಗ ಒಂದ್ ನಿಮಿಷ ರಾಮಮೂರ್ತಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನಿಲ್ಲ, ನೀವು ತಂದಿದ್ದೀರಿ, ನಮ್ಗೆ ಬಹಳ ಸಂತೋಷ. ಪಾಪ ಮಕ್ಕಳೆಲ್ಲ ಬಂದು ನೋಡ್ತಾ ಇದ್ದಾರೆ. ಸಂವಿಧಾನ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಪ್ರಾರಂಭದಲ್ಲೇ ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಕೈಲಿ ಪಟ್ಟಣ ಮಾಡಿ, ಶಾಲೆಗಳ ಪಟ್ಟಣ ಮಾಡಿ, ನಾನು ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜವಾಬ್ದಾರಿ ತೆಗೆದುಕೊಂಡಾಗ ಫಸ್ಟ್ ಕೆಲಸ ಮಾಡಿದ್ದೆ ಸಂವಿಧಾನನ ನಾವು ಓದಿಸಿ ಪ್ರಾರಂಭ ಮಾಡಿದ್ದು. ಸೊ ಎಲ್ಲ ಇದ್ರಲ್ಲೂ ಕೂಡ ಸೊ ಅಟ್ಲೀಸ್ಟ್ ಪ್ರೇರಣೆ ಮಾಡಿ ನಾನು ತಮ್ಮ ಮುಖಾಂತರ ಅವ್ರು ಪ್ರಾರ್ಥನೆ ಮಾಡ್ತೀನಿ. ಈ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಎಲ್ಲ ಬಿಜೆಪಿ ಅವರು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಾನು.
ಆ, ಈಗ ಮತ್ತೆ
ನಿಜವಾಗ್ಲೂ ಸಂವಿಧಾನ ರಕ್ಷಣೆ ಮಾಡ್ತಾರೆ.
ನೀವು
ಎಷ್ಟು ಗಲಾಟೆ ಮಾಡ್ತೀರಾ?
ಅವ್ರೇನು ನಿಮ್ಮನ್ನ ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ, ಅದಕ್ಕೆ ನೀವು ಯಾಕೆ ಬೊಬ್ಬೆ ಹಾಕ್ತೀರಿ? ಯಾಕೆ ಇಲ್ವಾ ನೀವು?
ಬಾಬಾ ಸಾಹೇಬ್ರನ್ನ ಎರಡು ಬಾರಿ ಬಿಜೆಪಿಗೂ ಅಂಬೇಡ್ಕರ್ಗೂ ಸಂಬಂಧನೇ ಇಲ್ಲ.
ನೀವು ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ. ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ತಾರೆ ಪ್ರತಿಮಾ.
ಮಾನ್ಯ
ರಾಮಮೂರ್ತಿ ಅವರೇ,
ನೀವು ಅಧ್ಯಕ್ಷ.
ಆಯ್ತು, ಶೈಲೇಂದ್ರ ಕೂತ್ಕೊಳ್ಳಿ, ರಾಮಮೂರ್ತಿ ಕೂತ್ಕೊಳ್ಳಿ. ಆಯ್ತು,
ಅಂಬೇಡ್ಕರ್ ಅನ್ನ ಸೋಲ್ಸಿದ್ಯಾರ್ರಿ? ಅಂಬೇಡ್ಕರ್ಗೂ ಬಿಜೆಪಿ
ಆಯ್ತು,
ನೀವು ಅಧ್ಯಕ್ಷರಾದ ಮೇಲೆ ಹೊಸ ರೀತಿಯ ಸ್ವರೂಪ ಈ ಕಾರ್ಯಕಲಾಪಕ್ಕೆ ಕೊಡಾಕ ಬಹಳ ಪ್ರಯತ್ನ ಮಾಡ್ತಾ ಇದ್ದೀರಾ.
ಕಾಂಗ್ರೆಸ್ಗೂ ಅಂಬೇಡ್ಕರ್ಗೂ ಸಂಬಂಧ ಇಲ್ಲ.
ನಮ್ಗೆ ಬೆಳಗ್ಗೆ ಒಂಬತ್ತಕ್ಕೆ ಬ ಕರೆಯೋದ್ರಿಂದ ಹಿಡಿದು ಇಲ್ಲಿ ತಿಂಡಿ ಊಟ ಕೊಡೋದ್ರಿಂದ ಮೂಲಕ ಅಂದ್ರೆ ಒಳ್ಳೆ ಒಳ್ಳೆ ಸ್ಟೆಪ್ಸ್. ಯಾಕಂದ್ರೆ ಇಲ್ಲಿಕ್ರ ಹೊರಗೆ ನಾವು ಬ್ರೇಕ್ಫಾಸ್ಟ್ಗೆ ಹೋದ್ರೆ ಅಲ್ಲೇ ಟೈಮ್ ಹೋಗ್ತಿತ್ತು, ಮಧ್ಯಾಹ್ನ ಊಟಕ್ಕೆ ಹೋದಕ್ಕೂ ಜನ ನಿಲ್ಲಿಸಿದ್ರು. ಆ ರೀತಿ ಸದನದ ಕಾರ್ಯಕಲಾಪ ಎಫೆಕ್ಟಿವ್ ಆಗಿ ಮಾಡ್ಲಿಕ್ಕೆ ಒಳ್ಳೆ ಸ್ಟೆಪ್ಸ್ ತಗೊಂಡಿದ್ರು. ಅದ್ರ ಜೊತೆ ನಮ್ಮ ವಿಧಾನಸೌಧ ಯಾವ ರೀತಿ ಕಾಣಬೇಕು, ಇಲ್ಲಿ ಬಂದಾಗಿದ್ರ ಗೌರವ ಹೆಚ್ಚಾಗಬೇಕು, ಇದ್ರ ಘನತೆ ಹೆಚ್ಚಾಗಬೇಕು. ಅದ್ರ ಜೊತೆ ಇಲ್ಲಿ ಎದಕ್ಕೆ ನಾವು ಬಂದೇವು ಅಂತೇಳಿ ಮೇಲಿನ ಮೇಲೆ ನಮಗ ಅದು ನೆನಪು ಮಾಡಿ ಕೊಡುವಂಗ ಒಳ್ಳೆ ಸ್ಟೆಪ್ಸ್ ತಗೊಂಡಿರಿ. ನಿಮ್ಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗ ನಮ್ಮ ಸಮಯದ ಅಭಾವ ಕಡಿಮೆ ಇದೆ.
ಸರ್, ಒಂದು ವಿಶೇಷ
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಸದನ ಪ್ರಾರಂಭವಾದ ತಕ್ಷಣ ನೇಮ ಅರುವತ್ತನ್ನ ಪ್ರಸ್ತಾಪಿಸಿ ಪ್ರಿಲಿಮಿನರಿ ಸಬ್ಮಿಷನ್ ಮಾಡಿ ತದನಂತರ ಅದನ್ನ ಅದರ ಮ- ಗ- ಘನತೆಯನ್ನ
ಒಂದ್ ನಿಮಿಷ. ಆಯ್ತು, ಒಂದ್ ಸೆಕೆಂಡ್.
ಏ ಮಂಜು ಮಂಜುದ್ ಕೇಳ್ತಿರೋ ಮಂಜು.
ಎತ್ತಿಡಿದು ಅದು ನೀವು ಏನ್ ಮಾಡ್ಬೇಕು ಮುಂದೆ ಅಂತಕ್ಕಂಥದ್ದು ನಿಮಗೆ ಬಿಟ್ಟಿದ್ದು.
ಈಗ ಒಂದ್ ಸೆಕೆಂಡ್ ಆಯ್ತು, ಕೂತ್ಕೊಳ್ಳಿ.
ಆದ್ರಿಂದ ಈಗ
ಅಧ್ಯಕ್ಷರ, ಬೆಂಗಳೂರು ಬಗ್ಗೆ
ಅಧ್ಯಕ್ಷರೇ
ಅದಕ್ಕೆ ಪ್ರಿಲಿಮಿನರಿ ಸಬ್ಮಿಷನ್ ದಯಮಾಡಿ ಅವಕಾಶ ಕೊಡಬೇಕು.
ಪೇಪರ್ ಅಲ್ಲಿ ಬಂದಿದೆ. ನಾನೊಂದು ನೀಟ್ ಎಕ್ಸಾಮ್ ಬಗ್ಗೆ ಒಂದು ಕೊಟ್ಟಿದ್ದೀನಿ ಅಧ್ಯಕ್ಷ, ಅದು ಇನ್ನೂ ಬರ್ಲೇ ಇಲ್ಲ.
ನೀವು ಹತ್ತಲ್ಲ ಇಪ್ಪತ್ತು ಮಾಡ್ತೀರಾ.
ಆಯ್ತು, ಕೂತ್ಕೊಳ್ಳಿ ಶೈಲೇಂದ್ರ, ಕೂತ್ಕೊಳ್ಳಿ. ಈಗ ಕೂತ್ಕೊಳ್ಳಿ, ಮಾತಾಡ್ತೇನೆ, ಹೇಳ್ತೇನೆ, ಮಾತಾಡ್ತೇನೆ.
ಕೇಳೋಣ ಇರು, ಆಯ್ತು ಕೇಳೋಣ.
ಅಲ್ಲ.
ಆಯ್ತು, ಕೂತ್ಕೊಳ್ಳಿ. ಕೂತ್ಕೊಂಡ್ರು ಕೂಡ ಕೇಳ್ತದಲ್ಲ. ಏ ಶೈಲೇಂದ್ರ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ, ಈಗ ಹೇಳ್ತೇನೆ.
ಅಧ್ಯಕ್ಷರೇ, ಇಂಪಾರ್ಟೆಂಟ್ ಇದೆ ಸರ್. ಅದು ಒಲಿಂಪಿಕ್ಸ್ ನಡೀತಾ ಇದೆ ಪ್ಯಾರಿಸ್ ನಲ್ಲಿ.
ಆಯ್ತು
ಇಪ್ಪತ್ತಾರನೇ ತಾರೀಕಿಗೆ ನೂರ ಹದಿನೇಳು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ.
ಅಧ್ಯಕ್ಷರೇ.
ನಮ್ಮ ಸದನದಿಂದ ಅವರಿಗೆ ಶುಭ ಹಾರೈಸೋಣ, ಹೆಚ್ಚಿನ ಪದಕಗಳು ಗೆದ್ದು ಬರ್ಲಿ ಅಂತ ತಾವು ಪ್ರಸ್ತಾವನೆ ತರ್ರಿ ಅಂತ ವಿನಂತಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಓಕೆ, ಆಯ್ತು, ಒಂದ್ ನಿಮಿಷ. ಆಯ್ತು, ಮ- ಕೂತ್ಕೊಳ್ಳಿ ಮಾರ್ರೆ. ಆಯ್ತು, ಈಗ ರವಿ ಕೂತ್ಕೊಳ್ಳಿ.